ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರ ಬ್ರಹ್ಮನೆಂದು ಆವುದನ್ನು ಜನ ಕಾಣದೊಡ ಮಲ್ತಿ ನಂಬಿವುದು ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ, ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. DVಜಿಯವರ ಈ ಅದ್ಭುತ ಸಾಲುಗಳೊಂದಿಗೆ ಗ್ರಾಮದ ಆರಾಧ್ಯ ದೈವ ಕಾಂಚನೇಶ್ವರಿ ದೇವಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸ್ತಾ, ಹಾಗೆ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಕರುಣಿಸಿರುವಂತಹ ಪರಮ ಪೂಜ್ಯ ಸ್ವರೂಪಾನಂದ ಮಹಾಸ್ವಾಮಿಗಳ ಪಾದಕ್ಕೆ ಹಣೆಮಣೆದು, ವೇದಿಕೆ ಮೇಲೆ ವಿರಾಜಮಾನರಾದಂತಹ ಎಲ್ಲ ಗಣ್ಯಮಾನ್ಯರೇ, ಈ ಶಾಲೆಯ ಕ್ರಿಯಾಶೀಲ ಮುಖ್ಯೋಪಾಧ್ಯಾಯರೇ, ಸಹಶಿಕ್ಷಕ ಬಂಧುಗಳೇ, ಹಾಗೆ ಕ್ರಿಯಾಶೀಲ SDMC ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಹಾಗೆ ವೇದಿಕೆಯ ಮೇಲೆ ವಿರಾಜಮಾನರಾದಂತಹ ಎಲ್ಲ ಶಿಕ್ಷಣ ಪ್ರೇಮಿಗಳೇ, ವೇದಿಕೆಯ ಮುಂಭಾಗದಲ್ಲಿ ನೆರೆದಿರುವಂತಹ ಅಪಾರ ಪಾಲಕ ಪೋಷಕ ಬಂಧುಗಳೇ, ತಂದೆ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರಿಯರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಜ್ವಲಿಸುತ್ತಿರುವಂತಹ ಆತ್ಮಜ್ಯೋತಿಗೆ ನನ್ನ ಭಕ್ತಿಯ ನಮನಗಳನ್ನ ಸಲ್ಲಿಸಿ, ಬಹುಶಃ ತಾವೆಲ್ಲರೂ ಕೂಡ ನಮ್ಮ ಕಾರ್ಯಕ್ರಮ ಪ್ರಾರಂಭ ಹೆಂಗಾಗ್ತಾವಂದ್ರ ತಡ ಆಯ್ತು ದೌಡ್ ಮುಗಿಸೋಣ, ತಡ ಆಯ್ತು ದೌಡ್ ಮುಗಿಸೋಣ ಅಂತ ತಿಳ್ಕೊಂಡು ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ. ಬಹುಶಃ ನನ್ನ ಮಾತುಗಳಿಗೆ ಕೇಳಲಿಕ್ಕೆ ನಿಮ್ಮ ಕಿವಿಗಳನ್ನ ಸಿದ್ಧ ಮಾಡಿಕೊಂಡಿರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಸ್ವಲ್ಪ ಮಾತಿಗೆ ಬ್ರೇಕ್ ಹಾಕೋಣ, ಸ್ವಲ್ಪ ಮಾತಾಡಕತ್ತೀರಿ ನೋಡ್ರಿ, ಅಲ್ಲಲ್ಲಲ್ಲಲ್ಲೇ ಒಂದ್ 5-10 ನಿಮಿಷ, 5-10 ನಿಮಿಷ ನಮ್ಮ ಬಾಯಿಗೆ ವಿಶ್ರಾಂತಿ ಕೊಡೋಣ. ಬಹಳಷ್ಟು ಮಾತೆಯರೇ ಇಲ್ಲಿ ಸೇರಿದ್ದೀರಿ, ನಿಮ್ಮ ಮಾತನ್ನು ಕೂಡ ಬಹಳ, ಅದ್ರಾಗ ವಿಶೇಷವಾಗಿ ಧಾರಾವಾಹಿ ಹತ್ಯೆ ಅವನ್ನೆಲ್ಲ ಬಿಟ್ಟು ಬಂದಿರಿ ನೀವು, ಹೌದಲ್ರಿ? ಮತ್ತೆ ನಮ್ಮ ಯುವಕರೆಲ್ಲ T20 cricket ನಡೆದ ಅವನು ಬಿಟ್ಟು ನೀವು ಬಂದಿರಿ, ನಿಮಗೂ ಒಂದು ಚಪ್ಪಾಳೆ. ತುಂಬಾ ಸಂತೋಷ. ಇವತ್ತು ಒಂದು ಸರ್ಕಾರಿ ಶಾಲೆ ಅಂದ್ರೆ ಹೇಗಿರಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಸ್ಪರ್ಧಾ ಜಗತ್ತಿದೆ. ಈ ಸ್ಪರ್ಧಾ ಜಗತ್ತಿನಲ್ಲಿ ಶಿಕ್ಷಣವನ್ನ ನೀಡುವಂಥದ್ದು ಕೂಡ ಬಹಳಷ್ಟು ಸ್ಪರ್ಧೆ ನಡೀತಾ ಇದೆ. ಆ ಸ್ಪರ್ಧೆ ಹೆಂಗ ನಡೀತಾ ಇದೆಪ್ಪ ಅಂದ್ರ ಇವತ್ತು ನಾವು ನೀವೆಲ್ಲರೂ ತಿಳ್ಕೊಂಡಿವಿ. ಹಲೋ, ನೀವು ಮಾತಾಡಕತ್ತಿದ್ರೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಸತ್ತೆ. ಭಗವಂತ ನಮಗೆ ಎರಡು ಕಿವಿ ಕೊಟ್ಟಾನ, ಮೊದಲು ಕೇಳಬೇಕಂತ, ಕೇಳಿ ಆಮೇಲೆ ಮಾತಾಡ್ಬೇಕಂತ ಒಂದ ಬಾಯಿ ಐತಿ. ನಾವ್ ಏನ್ ಮಾಡಕತ್ತೀವಿ, ಮಾತಾಡೋದು ಜಾಸ್ತಿ ಮಾಡಕತ್ತೀವಿ, ಕೇಳೋದು ಕಡಿಮೆ ಮಾಡಕತ್ತೀವಿ. ಕೇಳಬೇಕ್ರಿ ಮೊದಲ. ನಾನು ಹೇಳಕತ್ತೀನಿ, ಬಹಳ ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆಯನ್ನ ಇಟ್ಟುಕೊಂಡು ನಾನು ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಬಹುಶಃ ನಮ್ಮ KS ಗೌಡ್ರು ಸರ್ ಪ್ರಾಸ್ತಾವಿಕವಾಗಿ ಮಾತಾಡುವಾಗ, ಹಾಗೆ ನನ್ನ ಪಕ್ಕದಲ್ಲಿ ಕುಳಿತಿರುವಂತ ಮಾಂತೇಶ್ ಸುಳಿಕೇರಿ ಅನ್ನೋರು ಕೂಡ ಮಾತಾಡ್ತಾ ಇದ್ದಾಗ, ಬಹುಶಃ ಇವತ್ತು ಶಿಕ್ಷಣವನ್ನ ಸ್ವೀಕಾರ ಮಾಡಿಕೊಳ್ಳುವಂತ, ಶಿಕ್ಷಣವನ್ನ ಪಡೆದುಕೊಳ್ಳುವಂತ ವ್ಯವಸ್ಥೆ ಏನಾಗ್ಬಿಟ್ಟಿದೆ ಅಂದ್ರೆ ಬಹಳ ಬದಲಾಗಿದೆ. ನಿಮ್ಮ ಶಾಲೆಗೆ ಗೊತ್ತಿರಲಿ, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಇಲ್ಲಿ ಸ್ಥಾಪನೆಯಾಗಿ 75 ವರ್ಷಗಳು ಸಂದಿದ್ದೇವೆ ಅಂದ್ರೆ ನಿಜವಾಗಲೂ ಈ ಗ್ರಾಮ ಒಂದು ಜ್ಞಾನದ ಕ್ಷೇತ್ರದಲ್ಲಿ 75 ವರ್ಷಗಳ ಹಿಂದೆನೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎನ್ನುವ ವಿಚಾರದಲ್ಲಿ ಇಲ್ಲಿ ಶಾಲೆ ಪ್ರಾರಂಭಿಸಿದಾರಲ್ಲ, ಆ ಎಲ್ಲ ಹಿರಿಯರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣ. ಬಹುಶಃ ಕಗಲಗೊಂಬ ಗ್ರಾಮ ಅಂದ್ರೆ ಒಂದು ಜ್ಞಾನದಲ್ಲಿ, ಸಂಸ್ಕಾರದಲ್ಲಿ, ಸಮೃದ್ಧಿಯಲ್ಲಿ, ವಿಶೇಷವಾಗಿ ಜ್ಞಾನ, ಸಂಸ್ಕಾರ, ಸಮೃದ್ಧಿಯಲ್ಲಿ ವಿಶೇಷವಾದಂತಹ ಗ್ರಾಮ ಯಾವುದಾದ್ರೂ ಆಗಿದ್ರೆ ಅದು ಕಗಲಗೊಂಬ ಗ್ರಾಮ ಅಂತ ಬಹಳ ಹೆಮ್ಮೆ ಅಭಿಮಾನದಿಂದ ಹೇಳ್ಬೋದು ಬಂಧುಗಳೇ. ಇಂಥ ಗ್ರಾಮದಲ್ಲಿ ಕಳೆದ 75 ವರ್ಷಗಳಿಂದ ಇಲ್ಲಿ ಶಿಕ್ಷಣ ನೀಡ್ತಾ ಹೆಣ್ಣು ಮಕ್ಕಳ ಶಾಲೆ ಇವತ್ತು ಒಂದು ಇವತ್ತಿನ ದಿನದಲ್ಲಿ ಸ್ಪರ್ಧಾ ಜಗತ್ತಿನಲ್ಲಿ, ಅದರಲ್ಲೂ ಖಾಸಗಿ ಶಾಲೆಗಳ ಒಂದು ಪೈಪೋಟಿಯಲ್ಲಿ ಇವತ್ತು ಸರ್ಕಾರಿ ಶಾಲೆಗಳನ್ನ ನಡೆಸಬೇಕಂದ್ರೆ ಅದೊಂದು ಸವಾಲಿನ ಕೆಲಸವಾಗಿದೆ. ಇಂಥ ಸವಾಲನ್ನು ಕೂಡ ಇಲ್ಲಿರುವಂತಹ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಹಾಗೆ SDMC ಅಧ್ಯಕ್ಷರು, ಇಲ್ಲಿರುವಂತಹ ಹಿರಿಯರು ಎಲ್ಲರನ್ನ ಒಗ್ಗೂಡಿಕೊಂಡು ಒಂದು ಗುಣಮಟ್ಟದ ಶಿಕ್ಷಣವನ್ನ ನಾವು ನೀಡ್ತೀವಿ ಅನ್ನುವಂತ ಖಾತ್ರಿಯಾದಂತ ಮಾತುಗಳನ್ನ ಹೇಳಿದ್ರು. ನಿಜವಾಗ್ಲೂ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸೋಣ. ಬಹುಶಃ ಇವತ್ತು ನಾವು ಶಿಕ್ಷಣವನ್ನ ದುಡ್ಡು ಕೊಟ್ಟರೆ ಸಿಗತೈತಿ ಅನ್ನುವಂತ ಒಂದು ಮನೋಭಾವಕ್ಕೆ ಬಂದೀವಿ. ನೆನಪಿರ್ಲಿ, ನಮ್ಮ ಮಗುವಿಗೆ ಎಂತಹ ಶಿಕ್ಷಣ ಬೇಕಪ್ಪ ಅಂತಂದ್ರ ಯಾರು ಹೆಚ್ಚಿಗೆ ದುಡ್ಡನ್ನ ಸ್ವೀಕಾರ ಮಾಡ್ತಾರಲ್ಲ, ಫೀ ಜಾಸ್ತಿ ಐತಲ್ಲ, ಅಂತ ಶಾಲೆಗೆ ಹಚ್ಚಿದ್ರ ನನ್ನ ಮಕ್ಕಳು ಭಾರಿ ಕಲಿತಾವ ಅನ್ನುವಂತ ಮನಸ್ಥಿತಿ ಪಾಲಕರಲ್ಲಿ ಬಂದೈತಿ. ಬಹುಶಃ ನಾನಿಲ್ಲಿ ಪ್ರಶ್ನೆ ಮಾಡ್ತೀನಿ, ಹಂಗಾರೆ ಶಿಕ್ಷಣ ಅನ್ನುವಂಥದ್ದು ದುಡ್ಡು ಕೊಟ್ರೆ ಸಿಗುತ್ತಾ?
ದುಡ್ಡು ಕೊಟ್ರೆ ಸಿಗುತ್ತಾ? ಖಂಡಿತ ಸಿಗೋದಿಲ್ಲ. ನಮ್ಮ ಮಕ್ಕಳಿಗೆ ಶಿಕ್ಷಣ ಅನ್ನುವಂಥದ್ದು ಹೆಂಗ ಸಿಗುತ್ತಂದ್ರ, ಮಗು ಕಲಿಕೆಯಲ್ಲಿ ಆಸಕ್ತಿಯನ್ನ ಬೆಳೆಸ್ಕೋಬೇಕು, ಕಲಿಬೇಕನ್ನುವಂತ ಹಂಬಲ ಇರಬೇಕು. ಯಾವ ಮಗುವಿನಲ್ಲಿ ಕಲಿಬೇಕಂತ ಹಂಬಲ ಇರ್ತೈತಿ ಆ ಮಗು ಎಲ್ಲಿದ್ರು ಕಲಿತೈತಿ. ಅದು ಸರ್ಕಾರಿ ಶಾಲೆ ಆದ್ರೂ ಕಲಿತೈತಿ, ಪ್ರತಿಷ್ಠಿತ ಖಾಸಗಿ ಶಾಲೆ ಆದ್ರೂ ಕೂಡ ಕಲಿತೈತಿ. ಇವತ್ತು ನಿಮ್ಮ ಎದುರಿಗಿಲ್ಲಿ ಸಾಕಷ್ಟು ಹಿರಿಯರಿದ್ದೀರಿ, ಸಾಕಷ್ಟು ಜೀವನದಲ್ಲಿ ಸಾಧನೆ ಮಾಡಿದವರು ಇದ್ದೀರಿ, ದೊಡ್ಡ ದೊಡ್ಡ ಅಧಿಕಾರ ಹುದ್ದೆಯಲ್ಲಿದ್ದೀರಿ. ತಾವು ಒಂದು ಕ್ಷಣ ಆಲೋಚನೆ ಮಾಡಿ, ನೀವು ಕಲಿತಿರುವಂತ ಶಿಕ್ಷಣ ಎಲ್ಲಿ, ನೀವು ಪಡೆದಿರುವಂತ ಜ್ಞಾನ ಎಲ್ಲಿ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಏನಾಗಿದೆ, ಶಿಕ್ಷಣ ಅನ್ನುವಂಥದ್ದು ಒಂದು ವ್ಯಾಪಾರ ಆಗಿದೆ. ವ್ಯಾಪಾರದ ಮೂಲಕ ಇವತ್ತು ನಮ್ಮ ಮಕ್ಕಳಿಗೆ ನೈತಿಕ ಶಿಕ್ಷಣವನ್ನ, ಮಾನವೀಯ ಮೌಲ್ಯವನ್ನ ನಾವು ಕಲಿಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು LKG UKGಗೆನೆ 50ರಿಂದ ಲಕ್ಷ ಗಂಟೆ ಕೊಟ್ಟು ನಮ್ಮ ಮಕ್ಕಳನ್ನ ಸಾಲಿ ಕಲಿಸ್ತೀವಿ. ಬಹುಶಃ ನಾನು ಕೂಡ ಒಂದು ಸರ್ಕಾರಿ ಹುದ್ದೆಯನ್ನ ಪಡ್ಕೊಂಡಿದ್ದೀನಿ. ಸಾಕಷ್ಟು ಜನ ಇಲ್ಲಿ ಬೇರೆ ಬೇರೆ ಹುದ್ದೆಯನ್ನ ಅಥವಾ ಕಾರ್ಯವನ್ನ ಸಾಧನೆಯನ್ನ ಮಾಡಿದಿರಿ. ತಾವು ಕಲಿಯುವಾಗ ಎಷ್ಟು ಖರ್ಚಾಗಿದೆ ಅನ್ನುವಂಥದ್ದು ಒಂದ್ ಸ್ವಲ್ಪ ಲೆಕ್ಕ ಹಾಕೊಳ್ಳಿ. ಇವತ್ತು ನಮ್ಮ ಮಗು ಒಂದು ಪದವಿಯನ್ನ ಮುಗಿಸಬೇಕಾದ್ರೆ ಸುಮಾರು ಒಂದು 20 ಲಕ್ಷದವರೆಗೆ ಖರ್ಚು ಮಾಡ್ತೀವಿ. ವಿಶೇಷವಾಗಿ ಮೆಡಿಕಲ್ ಅಥವಾ ಇಂಜಿನಿಯರಿಂಗ್ ಮುಗಿಸ್ಬೇಕಾದ್ರೆ 1 ಕೋಟಿವರೆಗೂ ಕೂಡ ಖರ್ಚು ಮಾಡ್ತೀವಿ. ಈ ರೀತಿಯಾಗಿ ಶಿಕ್ಷಣಕ್ಕಾಗಿ ಖರ್ಚು ಮಾಡಿ ಇವರು ಮುಂದೊಂದು ದಿನ ಅವರು ಉದ್ಯೋಗ ಮಾಡುವಂತ ಸಂದರ್ಭದಲ್ಲಿ ಇವರಿಂದ ಸಮಾಜ ಸೇವೆಯನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನಾ ಅನ್ನುವಂಥದ್ದನ್ನ ನಾವು ನಮ್ಮ ಮನಸ್ಸಿನಲ್ಲಿ ಆಲೋಚನೆ ಮಾಡೋಣ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವು ಲಕ್ಷ ಲಕ್ಷ ಕೊಟ್ಟು ನಮ್ಮ ಮಕ್ಕಳಿಗೆ ಕಲಿಸ್ತಾ ಇದೀವಿ ಅಂದ್ರ ಮುಂದೊಂದು ದಿನ ಅವರಿಂದ ನಾವು ಹಾಕಿದಕ್ಕಿಂತ ಡಬಲ್ ತ್ರಿಬಲ್ ಪಡ್ಕೋಬೇಕನ್ನುವಂತ ವಿಚಾರ ಇರ್ತೈತಿ ಹೊರತಾಗಿ ನಾನು ಕಲಿತಂತ ಜ್ಞಾನ ಸಮಾಜಮುಖಿಯಾಗಿ ಸಲ್ಲಬೇಕು ಅನ್ನುವಂಥದ್ದು ಖಂಡಿತ ವಿಚಾರ ಇಲ್ಲ. ಇನ್ನೊಂದು ನಾವು ಗಮನಿಸಬೇಕು, ಇವತ್ತು ನಾವು ಜ್ಞಾನವನ್ನ ಶಿಕ್ಷಣವನ್ನ ಯಾವುದ್ರ ಮೂಲಕ ಅಳಿತೀವಂದ್ರ, ಯಾರು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡ್ಕೋತಾರಲ್ಲ ಅವರೇ ಪ್ರತಿಭಾವಂತರು, ಅವರೇ ಜ್ಞಾನವಂತರು ಅನ್ನುವಂತ ಒಂದು ಲೇವಲ್ ಅನ್ನ ಒಂದು ನಾವೇನ್ ಮಾಡಕತ್ತೀವಿ, ಅಂಥವರೇ ಪ್ರತಿಭಾವಂತರು ಅಂತ ಗುರುತು ಮಾಡ್ಕೊಳಕತ್ತೀವಿ. ಆದ್ರೆ ನೆನಪಿಟ್ಕೊಳ್ಳಿ, ಪ್ರತಿಭೆ ಅನ್ನುವಂಥದ್ದು ಕೇವಲ ಪರೀಕ್ಷೆಯಲ್ಲಿ ಅಂಕಗಳನ್ನು ಪಡ್ಕೊಂಡಾಗ ಮಾತ್ರ ಸಿಗೋದಿಲ್ಲ, ಅದರ ಆಚೆನೂ ಕೂಡ ಬದುಕಿದೆ. ಅಂಕಗಳಿಂದ ಆಚೆ ಇರುವಂತ ಬದುಕನ್ನು ಕೂಡ ನಾವು ಅವಲೋಕನ ಮಾಡಬೇಕು. ಕೇವಲ ಜ್ಞಾನದಿಂದ ಮಾತ್ರ ಅಳಿದೆ, ಆ ಮಗುವನ್ನ ವ್ಯಕ್ತಿತ್ವದ ಮೂಲಕ ನಾವು ಅಳಿಬೇಕು. ಕಲಿತಂತ ಜ್ಞಾನ ಎಷ್ಟರ ಮಟ್ಟಿಗೆ ಆತ ಸಮಾಜಮುಖಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾನೆ ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಇವತ್ತೆಲ್ಲ ನಾವು ನೋಡ್ತಾ ಇದ್ದೀವಿ, ಸಂಸ್ಕೃತದಲ್ಲಿ ಒಂದು ಮಾತು ಬರುತ್ತೆ. ಇವತ್ತಿನ ಶಿಕ್ಷಣ ವ್ಯವಸ್ಥೆಯನ್ನ ನೋಡಿದಾಗ ನಾನು ಸ್ವರೂಪಾನಂದ ಮಹಾಸ್ವಾಮೀಜಿಗಳ ಜೊತೆಯಲ್ಲಿ ವೇದಿಕೆ ಹಂಚಿಕೊಂಡಾಗಲೂ ಕೂಡ ನಾನು ಈ ಮಾತನ್ನು ಪದೇ ಪದೇ ಹೇಳ್ತಾ ಇರ್ತೇನೆ. ಈ ಗ್ರಾಮವನ್ನ ಅವ್ರು ಹೇಳ್ತಾರೆ, ನಮ್ಮ ಗ್ರಾಮದಲ್ಲಿ ಬಹಳಷ್ಟು ಸಂಸ್ಕಾರ ಇದೆ, ಸುಸಂಸ್ಕೃತರಿದ್ದಾರೆ, ಜ್ಞಾನವಂತರಿದ್ದಾರೆ. ಯಾಕಂದ್ರೆ ಇಲ್ಲಿ ಮುಖ್ಯವಾಗಿ ಒಂದು ಸಂಸ್ಕಾರವನ್ನ ನೀಡುವಂತ ಒಂದು ಮಠ ಪರಂಪರೆ ಇಲ್ಲಿದೆ. ಪೂಜ್ಯರ ಮಾರ್ಗದರ್ಶನದಲ್ಲಿ ಇಲ್ಲಿ ಯಾವತ್ತಿಗೂ ಕೂಡ ಶಾಂತಿ, ಸೌಹಾರ್ದತೆ, ಒಂದು ಸಂಸ್ಕಾರಯುತವಾದಂತ ಬದುಕನ್ನ ಕಟ್ಟಿಕೊಂಡಿದ್ದೀರಿ ಅನ್ನುವಂಥದ್ದು ಕೂಡ ಮನವರಿಕೆ ಆಗ್ತಾ ಇದೆ. ಆದ್ರೆ ಇದರ ಆಚೆನೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಸಂಸ್ಕೃತದಲ್ಲಿ ಒಂದು ಮಾತು ಬರುತ್ತೆ, ಸಾಕ್ಷರರು ವಿಪರೀತೇಶ್ಚ ರಾಕ್ಷಸೋ ಭವಯಂ ಅಂತ. ಸಾಕ್ಷರ ಅನ್ನುವಂಥ ಪದವನ್ನ ವಿಲೋಮ ಮಾಡಿ ನೋಡಿದಾಗ ರಾಕ್ಷಸ ಅನ್ನುವಂಥ ಒಂದು ಪದ ಉತ್ಪತ್ತಿ ಆಗತ್ತೆ. ಇಲ್ಲಿ ನಾವು ವಿಚಾರ ಮಾಡಬೇಕು, ಇವತ್ತು ನಾವೆಲ್ಲರೂ ಕೂಡ ನಮ್ಮಲ್ಲೇ ನಾವು ಪ್ರಶ್ನೆ ಮಾಡ್ಕೋಬೇಕು, ಇವತ್ತು ಸಮಾಜ ಬಹಳ ಕೆಟ್ಟದ, ಹಿಂದಿನಂಗೆ ಇವತ್ತು ಕಾಲ ಇಲ್ಲ. ಯಾಕೆ ಕಾಲ ಕೆಟ್ಟದೆ? ಹಾಗಾದ್ರೆ ಕಾಲ ಕೆಟ್ಟಲಿಕ್ಕೆ ಕಾರಣ ಯಾರು ಅಂದ್ರೆ, ಒಂದ್ ಅರ್ಥದಲ್ಲಿ ಹೇಳ್ಬೇಕಾದ್ರೆ ಇವತ್ತು ಬುದ್ಧಿವಂತರೇ, ಜ್ಞಾನವಂತರೇ ಇವತ್ತು ಸಮಾಜ ಬಾಹಿರವಾದಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾವುದು ನೀತಿ ಅನ್ನೋದು ಗೊತ್ತಿಲ್ಲ, ಯಾವುದು ಅನೀತಿ ಅನ್ನೋದು ಗೊತ್ತಿಲ್ಲ, ಯಾವುದು ಒಳ್ಳೆಯದು ಅನ್ನೋದು ಗೊತ್ತಿಲ್ಲ, ಯಾವುದು ಕೆಟ್ಟದ್ದು ಅನ್ನೋದು ಗೊತ್ತಿಲ್ಲ, ಯಾವುದು ನ್ಯಾಯ ಅನ್ನೋದು ಗೊತ್ತಿಲ್ಲ, ಯಾವುದು ಅನ್ಯಾಯ ಅನ್ನುವಂಥದ್ದು ಗೊತ್ತಿಲ್ಲ, ಯಾವುದು ಸತ್ಯ ಅನ್ನೋದು ಗೊತ್ತಿಲ್ಲ, ಯಾವುದು ಅಸತ್ಯ ಅನ್ನುವಂಥದ್ದು ಗೊತ್ತಿಲ್ಲ. ಈ ದ್ವಂದ್ವದಲ್ಲಿ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಕೇವಲ ಬುದ್ಧಿಯನ್ನ ಓಡಿಸ್ತಾ ಇದ್ದಾರೆ ಹೊರತು ಜ್ಞಾನವನ್ನ, ವಿದ್ಯೆಯನ್ನ, ವಿವೇಕವನ್ನ ಬಳಸ್ತಾ ಇಲ್ಲ ಅನ್ನುವಂತ ಒಂದು ಆತಂಕ ಸೃಷ್ಟಿ ಆಗ್ತಾ ಇದೆ. ಹಾಗಾಗಿ ಇವತ್ತು ನಮಗೆ ಕೇವಲ ಜ್ಞಾನ ಅಲ್ಲ, ಜ್ಞಾನದೊಂದಿಗೆ ನಮ್ಮ ಮಕ್ಕಳಿಗೆ ಸಂಸ್ಕಾರನೂ ಕೂಡ ಬರಬೇಕು. ಎಂತ ಸಂಸ್ಕಾರ ಬರಬೇಕಪ್ಪ ಅಂತಂದ್ರೆ, ಬಹುಶಃ ಇಲ್ಲಿ ಈ ಒಂದು ಹೆಣ್ಣು ಮಕ್ಕಳ ಶಾಲೆ ಇವತ್ತು ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗ್ತಾ ಇದೆ ಅಂದ್ರೆ ಅದು ಎಷ್ಟೋ ಜನ ಕಾಣದ ಕೈಗಳು ಇವತ್ತು ಅದಕ್ಕೆ ಬೆಂಗಾವಲಾಗಿ ನಿಂತಿದ್ದೀರಿ, ತಮ್ಮ ಕೈಲಾದಷ್ಟು ಮಟ್ಟಿಗೆ ಸಹಾಯ ಸಹಕಾರವನ್ನ ನೀಡ್ತಾ ಇದ್ದೀರಿ. ನಿಮ್ಮ ಸಹಾಯ ಸಹಕಾರ ಹೇಗಿದೆ ಅನ್ನುವಂಥದ್ದನ್ನ ನಾನು ನೋಡಿದಾಗ ನನಗೊಂದು ಸಣ್ಣ ದೃಷ್ಟಾಂತ ಇಲ್ಲಿ ನೆನಪಾಗುತ್ತೆ. ಒಂದ್ ದಿವಸ ಏನಾಗತ್ತೆಪ್ಪ ಅಂದ್ರ, ಶ್ರೀಕೃಷ್ಣ ಪರಮಾತ್ಮ ಕರ್ಣನ ಮನೆಗೆ ಬೆಳಿಗ್ಗೆ ಬೆಳಿಗ್ಗೆನೆ ಹೋಗ್ತಾನೆ. ಹೋದಂತ ಸಂದರ್ಭದಲ್ಲಿ ಕರ್ಣ ಆಗ ತಾನೇ ಅಭ್ಯಂಗ ಸ್ನಾನ ಮಾಡ್ಬೇಕಂತ ತಿಳ್ಕೊಂಡು ಒಂದು ರತ್ನ ಖಚಿತವಾದಂತ ಬಟ್ಟಲದಲ್ಲಿ ಅಲ್ಲಿ ಏನ್ ಮಾಡ್ತಿರ್ತಾನಪ್ಪ ಅಂತಂದ್ರೆ ಎಣ್ಣೆಯನ್ನ ಇಟ್ಟು ಅದನ್ನ ಹಚ್ಕೋತಾ ಇರ್ತಾನೆ. ಅಂತ ಸಂದರ್ಭದಲ್ಲಿ ಕೃಷ್ಣ ಬಂದು ಆ ರತ್ನ ಖಚಿತವಾದಂತ ಬಟ್ಟಲನ್ನ ನೋಡ್ತಾನ. ನೋಡಿ, ಇದೇನಿದು ಕರ್ಣ, ಎಷ್ಟೊಂದು ವೈಭವವಾಗಿದೆ, ಎಷ್ಟೊಂದು ಆಕರ್ಷಕವಾಗಿದೆ, ಇದನ್ನ ನಾನು ಕೊಡ್ತೀಯ ಅಂದ ತಕ್ಷಣನೇ ಕರ್ಣ ಏನ್ ಮಾಡ್ತಾನೆ, ಅಲ್ಲೇ ತನ್ನ ಎಡಗೈ ಪಕ್ಕದಲ್ಲಿ ಇರ್ತದೆ, ತಗೋ ಕೃಷ್ಣ ಅಂತ ಕೊಟ್ಟು ಬಿಡ್ತಾನೆ. ಕೊಟ್ಟಾಗ ಕೃಷ್ಣ ಪ್ರಶ್ನೆ ಮಾಡ್ತಾನೆ, ಅಲ್ಲಪ್ಪ ನೀನೇನು ನಾನು ಕೇಳಿದ ತಕ್ಷಣ ಎಡಗೈಲೆ ಕೊಟ್ಟೆಲ್ಲೋ ಬಲಗೈಲೆ ಕೊಡಬಾರ್ದ ಅಂತ ಕೇಳ್ತಾನೆ. ಅದಕ್ಕೆ ಕರ್ಣ ಹೇಳ್ತಾನೆ, ನೆನಪಿಟ್ಕೊಳ್ಳಿ ಕೃಷ್ಣ, ನಾನು ಎಡಗೈಯಲ್ಲಿ ಯಾಕೆ ಕೊಟ್ಟನೆ ಅಂದ್ರೆ ಆ ಎಡಗೈಯಿಂದ ಬಲಗೈಗೆ ಹೋಗಿ ಬಲಗೈಯಿಂದ ನಿನಗೆ ಕೊಟ್ರೊಳಗ ನನ್ನ ಮನಸ್ಸು ಚಂಚಲ ಆಗಬಹುದು, ಕೊಡಬೇಕನ್ನುವಂತ ಭಾವ ಬರದೇ ಇರಬಹುದು. ಆ ಕಾರಣದಿಂದ ನೀ ಕೇಳಿದ ತಕ್ಷಣ ನಾನು ಕೊಟ್ಟಿದ್ದೀನಿ ಅನ್ನುವಂಥ ಮಾತನ್ನ ಕರ್ಣ ಹೇಳ್ತಾನಲ್ಲ, ಅಂತ ಕರ್ಣನ ಗುಣದವರು ಈ ಕಗಲಗೊಂಬ ಗ್ರಾಮದಲ್ಲಿ ಇದ್ದಾರೆ ಅನ್ನೋದಕ್ಕೆ ನಾನಿಲ್ಲಿ ಬಹಳ ಹೆಮ್ಮೆ ಅಭಿಮಾನದಿಂದ ಹೇಳಕತ್ತೀನಿ. ಯಾಕಂದ್ರೆ ನಮ್ ಗೌಡ್ರು ಸರ್ ಹೊಲದಾಗ ಹೋಗಿದ್ರಂತ, ಅಲ್ಲೇ ತಗೋರಿ ಅಂತ ತಿಳ್ಕೊಂಡು ಒಬ್ರು ದಾನಿಗಳು 10,000 ರೂಪಾಯಿ ಕೊಟ್ರಂತ. ಇನ್ನು ಕೆಲವರು ಇಲ್ಲಿ ಹೆಸರು ಪ್ರಕಟಣೆ ಮಾಡುವಾಗ, ಏನ್ರಿ ಸರ ನಾ ಹೆಸರು ಪ್ರಕಟ ಮಾಡಬೇಡ ಅಂತ ಹೇಳಿದ್ದೆ, ಏನ್ರಿ ನಾನು ಕೊಟ್ಟಿದ್ದು ಸ್ವಲ್ಪ, ಅದನ್ನ ಯಾಕೆ ಹೇಳ್ತೀರಿ ಅನ್ನುವಂತ ಪುಣ್ಯಾತ್ಮರು ಕೂಡ ನನ್ನ ವೇದಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಅಂದ್ರೆ ನಾನು ಇದನ್ನು ಬಹಳ ಅಭಿಮಾನದಿಂದ ಹೇಳಕತ್ತೀನಿ. ನಾ ಯಾವುದೂ ಇಲ್ಲೇ ಮೇಲಿಂದ ಹೇಳಕತ್ತಿಲ್ಲ, ಇದನ್ನ ಕಂಡುಂಡ ಅನುಭವದಿಂದ ಹೇಳಕತ್ತೀನಿ. ದಾನದಲ್ಲಿ ಹೆಂಗ ಮಾಡ್ಬೇಕಪ್ಪ ಅಂದ್ರ, ಒಂದು ಕೈಗೆ ಕೊಟ್ಟಿದ್ದು ಇನ್ನೊಂದು ಕೈಗೆ ಗೊತ್ತಾಗಿರ್ಬಾರ್ದು, ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗಿರ್ಬಾರ್ದು, ಬಲಗೈ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅನ್ನುವಂತ ದೃಷ್ಟಿಯಿಂದ ಇವತ್ತು ನಮ್ಮ ಸರ್ಕಾರಿ ಶಾಲೆಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳ ಸರ್ಕಾರಿ ಶಾಲೆಗೆ ಅನೇಕ ದಾನಿಗಳು ನಿಮ್ಮ ದಾನ ರೂಪದ ಹಣವನ್ನ ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ, ಆ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನೀವು ಕೊಟ್ಟಿದ್ದೀರಲ್ಲ, ಖಂಡಿತವಾಗಲೂ ಈ ನಿಮ್ಮ ದಾನ ಮುಂದೊಂದು ದಿನ ಈ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿನಿಯರಿಂದ ಅದು ನಿಮ್ಮ ದಾನಕ್ಕೆ ಪ್ರತಿಫಲವಾಗಿ ಒಳ್ಳೆಯ ಸಂಸ್ಕಾರವಂತ ಜ್ಞಾನವಂತ ವಿದ್ಯಾರ್ಥಿನಿಯರು ಈ ಶಾಲೆಯಲ್ಲಿ ಉದಯ ಆಗ್ತಾರೆ ಅನ್ನುವಂತ ಆತ್ಮವಿಶ್ವಾಸವನ್ನ ನಾ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ದಾನವನ್ನ ಮಾಡಬೇಕು. ಮುಂದುವರೆದು ಹೇಳ್ತಾನೆ ಕರ್ಣ, ಕೃಷ್ಣ ಈ ರೀತಿ ಎಡಗೈಯನ್ನ ತಕ್ಷಣ ಕೊಟ್ಟಾಗ ಬಲಗೈಯಿಂದ ಕೊಡಬಾರ್ದ ಅಂತ ಕೇಳಿದಾಗ ಕರ್ಣ ಏನ್ ಹೇಳ್ತಾನೆ, ನಾವು ದಾನವನ್ನ ಕೊಡುವಾಗ ನಾವು ಯಾವುದೇ ಎನ್ನ ಪ್ರತಿಫಲವನ್ನ ಬಯಸದೆ ನಾನು ಕೊಟ್ಟಿದ್ದರಿಂದ ನನಗೇನ್ ಲಾಭ ಐತೆ ಅನ್ನುವಂಥದ್ದು ಯೋಚನೆ ಮಾಡಬಾರ್ದು. ಇವತ್ತು ಬಹಳ ಮಂದಿ ನಾವು ಕೊಟ್ಟಿದ್ದನ್ನು ದೊಡ್ಡ ದೊಡ್ಡ ಕಲ್ಲಿನ ಕೆತ್ತಿ ಸಾಕ್ರೆ ಅಂತ ತಿಳ್ಕೊಂಡು ಡಿಮಾಂಡ್ ಮಾಡೇ ದಾನ ಮಾಡೋರು ಕೂಡ ಇದ್ದಾರೆ. ಆದ್ರೆ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿ ತಿನ್ನಬೇಡ, ಮುಂದೊಂದು ದಿನ ಕಟ್ಟಿ ಒಂದು ಬುತ್ತಿ ಸರ್ವಜ್ಞ ಎಂಬಂಗ ಇವತ್ತು ನಾವು ದಾನ ರೂಪದಲ್ಲಿ ಕೊಟ್ಟಿರುವಂತದ್ದು ಮತ್ತೊಂದು ಯಾವುದೇ ರೂಪದಲ್ಲಿ ನಮಗೆ ಖಂಡಿತವಾಗಿ ನಮಗೆ ಉಪಯೋಗಕ್ಕೆ ಬರುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಜೊತೆಗೆ ಇಲ್ಲಿ ಇನ್ನೊಂದು ನಾವು ಅರ್ಥ ಮಾಡ್ಕೋಬೇಕು. ಕರ್ಣ ಈ ರೀತಿಯಾಗಿ ದಾನದಲ್ಲಿ ಶ್ರೇಷ್ಠನಾಗಿ ಮುಂದೆ ಕೃಷ್ಣ ನಿನ್ನ ದಾನದ ಗುಣವನ್ನ ಮೆಚ್ಚಿ ನಿನಗೆ ಏನು ವರ ಬೇಕು ಅಂತ ಕೇಳಿದಾಗ ಕರ್ಣ ಏನ್ ಕೇಳ್ತಾನೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಇಲ್ಲಿ ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು. ಕರ್ಣ ಕೇಳ್ತಾನೆ, ಭಗವಂತ ನನಗೆ ಕೊಡೋದಾದ್ರೆ ಭಿಕ್ಷೆ ಬೇಡೋದು ಅಥವಾ ದಾನ ಬೇಡೋದು ಎಷ್ಟು ಕಷ್ಟನೋ ಹಾಗೆ ನಾನು ಕೊಡೋದಿಲ್ಲ ಅನ್ನುವಂಥದ್ದು ಕೂಡ ಅಷ್ಟೇ ಕಷ್ಟ. ಹಾಗಾಗಿ ನೀನೇನಾದ್ರೂ ನನಗೆ ವರವನ್ನ ಕೊಡೋದಾದ್ರೆ, ಖಂಡಿತವಾಗಲೂ ನನಗೆ ಎಂಥ ವರ ಕೊಡು ಅಂದ್ರೆ, ಇವತ್ತು ನಾನು ಮತ್ತೊಬ್ಬರಿಗೆ ದೇಹಿ ಅನ್ನುವಂಥ ಒಂದು ಪ್ರಸಂಗ ನನಗೆ ತರಬೇಡ. ಯಾರಾದ್ರೂ ದೇಹಿ ಅಂತ ಬಂದ್ರೆ ನಾನು ಅವರಿಗೆ ಇಲ್ಲ ಅನ್ನುವಂಥ ನನ್ನ ಮನಸ್ಸಿನಿಂದ ಬರಲಾರ್ದಂಗೆ ಅಂತ ವರವನ್ನ ಕೊಡು ಅಂತ ತಿಳ್ಕೊಂಡು ಕರ್ಣ ಕೃಷ್ಣನಿಗೆ ಬೇಡ್ಕೊಳ್ತಾನೆ. ಕಾರಣ ಇಷ್ಟೇ, ಇವತ್ತು ಜೀವನದಲ್ಲಿ. ಯಾಕೆಂದ್ರೆ ನಮ್ಮ ಕೈಯಲ್ಲಿರುವಂತಹ 5 ಬೆರಳುಗಳು ಹೇಗೆ ಸಮಾನ ಇಲ್ಲೋ ಹಾಗೆ ನಮ್ಮ ಜೀವನ ಈ ಪ್ರಪಂಚದಲ್ಲಿ ಸಾಕಷ್ಟು ಜನ, ಕೆಲವರು ಮೇಲ್ವರ್ಗದಲ್ಲಿ ಆರ್ಥಿಕವಾಗಿ ಸ್ಥಿತಿವಂತರಿರ್ತಾರೆ, ಕೆಲವರು ದುರ್ಬಲರಿರ್ತಾರೆ. ಅವರೆಲ್ಲರನ್ನೂ ಕೂಡ ಒಟ್ಟೊಟ್ಟಿಗೆ ತೆಗೆದುಕೊಂಡೊಂದು ಸಮಾಜದ ಸಮಾಭಾವದ ಒಂದು ಸಮಭ್ರಾತೃತ್ವದ ಒಂದು ಜೀವನವನ್ನ ನಾವೆಲ್ಲರೂ ಕೂಡ ನಡೆಸುವಂತವರಾಗಬೇಕು. ಹಾಗಾಗಿ ಇವತ್ತು ನಾವು ಪಡೆದುಕೊಂಡಂತ ಜ್ಞಾನ ಏನಾಗಬೇಕಪ್ಪ ಅಂದ್ರ ನಮ್ಮ ಜೀವನಕ್ಕೆ ಉಪಯೋಗ ಆಗುವಂತ ರೀತಿಯಲ್ಲಿ ನಮ್ಮ ಬದುಕನ್ನ ಅರಳಿಸ್ಕೋಬೇಕು. ವಿಶೇಷವಾಗಿ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡುವಂತ ತಾಯಂದಿರು ಕೂಡ ಬಹಳಷ್ಟು ಜನ ಇದ್ದೀರಿ. ನಾನಿಲ್ಲಿ ನಿಮಗೆ ಎಲ್ರಿಗೂ ಕೂಡ ಒಂದು ಸಣ್ಣ ಪ್ರಯೋಗವನ್ನ ಮಾಡಿ ನಾನು ನಮ್ಮ ಮಕ್ಕಳು ಯಾವ ರೀತಿ ಕಲಿತಾ ಇದ್ದಾರೆ ಅಂತ ನಾವು ಇಲ್ಲಿ ಆಲೋಚನೆ ಮಾಡೋಣ. ಬಹುಶಃ ಬಹಳಷ್ಟು ತಾಯಂದಿರಿದ್ದೀರಿ, ಪೋಷಕರು ಇದ್ದೀರಿ, ಪಾಲಕರು ಇದ್ದೀರಿ. ನಮ್ಮ ಮಕ್ಕಳು ಬರೀ ಟಿವಿ ನೋಡ್ತಾವು, ಮೊಬೈಲ್ ನೋಡ್ತಾವು ಅಂತ ತಿಳ್ಕೊಂಡು ನಮ್ದು ವಾದ, ಹೌದಲ್ರಿ? ಜೋರಾಗಿ ಇದು ಹೂ ಅಂದ್ರ ಕೈ ಎತ್ರಿ. ನಮ್ಮ ಮಕ್ಕಳು ಮೊಬೈಲ್ ನೋಡ್ತಾವ್ರಿ, ಟಿವಿ ನೋಡ್ತಾವ್ರಿ, ಓದುದಿಲ್ಲ, ಬರೇ ಆಟ ಆಡ್ತಾವು, ಟಿವಿ ಮೊಬೈಲ್ನಾಗ ಗೇಮ್ ಆಡ್ತಾವು ಅನ್ನುವಂಥವ್ರು ಸ್ವಲ್ಪ ಕೈ ಎತ್ರಿ. ಒಪ್ಕೊಂಡಿರಿ? ಹೌದು. ಇವತ್ತು ನಮ್ಮ ಮಕ್ಕಳು ಬರೀ ಮೊಬೈಲ್ ಒಂದು ಸಿಕ್ಕರೆ ಸಾಕು, ಅವ್ರ ಲೋಕನ ಮರೀತಾರ. ನಾನು ಹೇಳ್ತೀನಿ, ಮಕ್ಕಳಿಗೆ ಬಾಲ್ಯದಲ್ಲಿ ಹೊಟ್ಟೆಯ ಹಸಿವಿರಬೇಕು, ಹಾಗೆ ಬೆಳೀತಾ ಬೆಳೀತಾ ಜ್ಞಾನದ ಹಸಿವು ಬರಬೇಕು, ಹಾಗೆ ಮುಂದೆ ದೊಡ್ಡವರಾದ ಮೇಲೆ ಉದ್ಯೋಗ ಮಾಡ್ಬೇಕನ್ನುವಂತ ಹಸಿವಿರಬೇಕು. ಈ ಮೂರು ಹಸಿವನ್ನ ನಾವು ಇವತ್ತು ನಮ್ಮ ಮಕ್ಕಳಿಗೆ ಗೊತ್ತಾಗುವಂಗ ಮಾಡ್ಬೇಕು. ಇವತ್ತು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಹಸಿವು ಅನ್ನೋದ ಗೊತ್ತಿಲ್ಲ. ನಮ್ಮ ತಾಯಂದಿರು ಹೆಂಗ್ ಮಾಡ್ತಾರಪ್ಪ ಅಂದ್ರ ಹುಡುಗರನ್ನ ಕರ್ಕೊಂಡು ತಿನ್ನು ತಿನ್ನು ಅಂತ ತಿಳ್ಕೊಂಡು ತುರುಕುವಂತ ಪ್ರಸಂಗವನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆ? ಮಕ್ಕಳಿಗೆ ಹಸಿವು ಸ್ವಾಭಾವಿಕವಾಗಿ ಹಸಿವು ಆಗುವಂಗ ನಾವು ಬಿಡ್ತಾ ಇಲ್ಲ. ಮಕ್ಕಳಿಗೆ ಸ್ವಾಭಾವಿಕವಾಗಿ ಹಸಿವು ಆಗುವಂಗ ಬಿಡ್ತಾ ಇಲ್ಲ. ಇನ್ನು ಮಕ್ಕಳಿಗೆ ಜ್ಞಾನದ ಹಸಿವು ಇಲ್ಲ, ಕಲಿಬೇಕು ಕಲಿಬೇಕು ಅನ್ನೋದೇ ಇಲ್ಲ. ಯಾಕಂದ್ರೆ ಮಕ್ಕಳು ಬೇರೆ ಬೇರೆ ಲೋಕದಲ್ಲಿ ಅವರು ಏನ್ ಮಾಡಕತ್ತಾರಪ್ಪ ಅಂದ್ರ ಕಲಿಕೆ ಜ್ಞಾನ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗ್ತಾ ಇಲ್ಲ, ಬೇರೆ ರೀತಿಯಲ್ಲಿ ವರ್ತನೆ ಮಾಡಕತ್ತಾರ. ಇನ್ನು ಯುವಕರೆಲ್ಲ ಉದ್ಯೋಗ ಮಾಡಬೇಕು, ದುಡಿಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಕೋಬೇಕು ಅನ್ನುವಂತ ಒಂದು ಛಲ, ಉದ್ಯೋಗ ಮಾಡಿ ನನ್ನ ಜೀವನವನ್ನ ಸಾಕ್ಬೇಕು ಅನ್ನುವಂತ ಮನೋಭಾವನೆ ಕೂಡ ಎಲ್ಲೋ ಹೋಗ್ತಾ ಇದೆ. ಇವನ್ನೆಲ್ಲ ನೋಡಿದಾಗ ಇಲ್ಲಿ ತಪ್ಪು ಎಲ್ಲಿಂದ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ನೀವೆಲ್ಲರೂ ಕೂಡ ಒಂದು ಸಣ್ಣ ಪ್ರಯೋಗದ ಮೂಲಕ ನೋಡ್ತಾ ಇದೀನಿ. ಎಲ್ಲರೂ ನಿಮ್ಮ ಕೈ ಮೇಲೆ ಎತ್ತಿ, ಎಲ್ಲರೂ ನಿಮ್ಮ ಕೈ ಮೇಲೆ ಎತ್ತಿ, ನೀವು ಕೂಡ ವೇದಿಕೆ ಮೇಲಿದ್ದವರು ಎಲ್ಲರೂ ಕೂಡ ನಿಮ್ಮ ಕೈ ಮೇಲೆ ಎತ್ತಿ. ದಯವಿಟ್ಟು ಈ ತೋರ್ಬೆರಳನ್ನ ಈ ರೀತಿ ಮುಂದೆ ಚಾಚಿ, ಈ ರೀತಿಯಾಗಿ ಅಲ್ಲಾಡಿಸಿ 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 ಅಲ್ಲಾಡ್ಸ ಅಲ್ಲಾಡ್ಸ ಅಲ್ಲಾಡ್ಸು ಅಲ್ಲಾಡ್ಸ ಅಲ್ಲಾಡ್ಸು, ತೋರ್ಬೆರಳನ್ನ ಅಲ್ಲಾಡ್ಸ ಅಲ್ಲಾಡಿಸ್ತಾ ಈ ತೋರ್ಬೆರಳನ್ನ ನಿಮ್ ಕೆನ್ನೆ ಮೇಲೆ ಇಟ್ಕೊಳ್ಳಿ.
ಒಂದು ಕ್ಷಣ ನಾನು ಏನ್ ಹೇಳಿದೆ ಅನ್ನೋದು ಕೇಳಿಸ್ಕೋಬೇಕು. ನಿಮ್ಮ ತೋರ್ ಬೆರಳನ್ನ ನಿಮ್ಮ ಕೆನ್ನೆ ಮೇಲೆ ಇಟ್ಕೊಳ್ರಿ ಅಂದೆ, ನೀವೆಲ್ಲಿ ಇಟ್ಕೊಂಡ್ರಿ? ಗದ್ದದ ಮೇಲೆ ಇಟ್ಕೊಂಡಿರಿ, ಹೌದಾ? ನಾ ಹೇಳಿದ್ದೇನು ನೀವು ಇಟ್ಕೊಂಡ್ರಿ ಅಂದ್ರೆ ಜಾನ್ರಿ ನೀವು. ನಾ ಹೇಳಿಸ್ಕೊಳ್ಳೋದು ಕರೆಕ್ಟಾಗಿ ಕೇಳಾಕತ್ತೀರಿ ಅಂತ ಅಂದ್ರೆ ನಿಮಗೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನುವಂತ ವಿವೇಕ ನಿಮ್ಮಲ್ಲಿ ಐತಿ. ನಿಮಗೊಂದು ಹ್ಯಾಟ್ಸ್ ಆಫ್. ಯಾರು ನನ್ನಂಗೆ ಇಟ್ಕೊಂಡಿರಲ್ಲ, ಯಾರು ನನ್ನಂಗೆ ಇಟ್ಕೊಂಡಿರಲ್ಲ, ಯಾಕೆ ಇಟ್ಕೊಂಡಿರಂದ್ರ ಸರ ನೀವೇನ್ ಹೇಳಿರಿ? ಕೆನ್ನೆ ಮೇಲೆ ಇಟ್ಕೊಂಡಿರಿ ಅಂತ ಹೇಳಿರಿ, ನಾವು ಅದನ್ನ ಕೇಳಿಸ್ಕೊಂಡಿಲ್ಲ. ನೀವ್ ಏನ್ ಮಾಡಿರಿ ಹೇಳ್ರಿ? ಗದ್ದದ ಮೇಲೆ ಇಟ್ಕೊಂಡಿರಿ, ಅದಕ್ಕೆ ನಾವು ಗದ್ದದ ಮೇಲೆ ಇಟ್ಕೊಂಡಿವಿ, ಹೌದ್ರೆ? ಇಲ್ಲಿ ತಪ್ಪು ಯಾರ್ದೈತಿ ಹೇಳ್ರಿ? ಇಲ್ಲಿ ಮೈಕ್ ಹಿಡ್ಕೊಂಡು ಮಾತಾಡಕತ್ತಾನಲ್ಲ, ಇವಂದ ತಪ್ಪೈತಿಲ್ಲ? ಹೇಳಿದ್ದೊಂದು ಮಾಡೋದೊಂದು. ಇವತ್ತು ನಾವು ಮಕ್ಕಳಿಗೆ ಏಯ್ ಮೊಬೈಲ್ ಹಿಡ್ಕೋಬೇಡ ಓದು, ಏಯ್ ಟಿವಿ ನೋಡ್ತೀಯ, ಏ ಹೋಗು ಓದ್ಕೋ ಹೋಗು ಅಂತೀವಿ. ನಾವು ಅಗದಿ ಆರಾಮ ಕೈಯ ಮೊಬೈಲ್ ಹಿಡ್ಕೊಂಡು ತಿಕ್ಕೊಂತ ನಾವು ಕುಂದಿರ್ತೀವಿ, ಟಿವಿ ನೋಡ್ಕೊಂತ ನಾವು ಕುಂದಿರ್ತೀವಿ. ನಿಮ್ಮ ಮಕ್ಕಳಿಗೆ ಏ ಟಿವಿ ನೋಡ್ಬೇಡ, ಮೊಬೈಲ್ ನೋಡ್ಬೇಡ, ಹ್ಞೂ ಹೋಗು ಓದ್ಕೋ ಹೋಗು ಅಂತೀವಿ. ಇದ್ಯಾವ ನ್ಯಾಯ? ನಮ್ಮ ಮಕ್ಕಳು ನೀವು ಹೇಳಿದ್ದನ್ನು ಮಾಡೋದಲ್ರಿ, ನೀವು ಏನ್ ಮಾಡ್ತೀರಲ್ಲ ಅದನ್ನು ಮಾಡ್ತದ. ಯಾಕೆ ಹೇಳ್ರಿ? ನಾ ಕೆನ್ನೆ ಮೇಲೆ ಇಟ್ಕೊಳ ಅಂದ್ರ ನೀವು ಕೆನ್ನೆ ಮೇಲೆ ಇಟ್ಕೊಂಡ್ರಿನ? ಎಲ್ಲಿ ಇಟ್ಕೊಂಡ್ರಿ? ಗದ್ದದ ಮೇಲೆ ಇಟ್ಕೊಂಡ್ರಿ, ಹೌದಾ? ಯಾಕ? ಮಗು ಕಲಿಬೇಕಾದ್ರ ಹೇಳಿದ್ದನ್ನ ಕೇಳಿ ಕಲಿಯೋದಿಲ್ಲ, ನೀವ್ ಏನ್ ಮಾಡ್ತೀರಲ್ಲ ಅದನ್ನ ಮಾಡ್ತೈತಿ. ನೀವು ಟಿವಿ ಆರಿಸಿ ಒಂದ್ ಯಾವ್ದರ ಒಳ್ಳೆ ಹವ್ಯಾಸದಲ್ಲಿ ನೀವು ನಿರತರಾಗ್ರಿ, ಅದು ಕೂಡ ನಿಮ್ಮನ್ನ ಫಾಲೋ ಮಾಡ್ತೈತಿ. ನೀವು ಮೊಬೈಲ್ ಸ್ವಲ್ಪ ದೂರ ಬಿಟ್ಟು ಒಂದಷ್ಟು ಕೈಯ ಪುಸ್ತಕ ಹಿಡ್ಕೊರಿ, ಅದು ಮಗು ಪುಸ್ತಕ ಹಿಡ್ಕೊಂಡು ಓದಾಕ್ ಪ್ರಾರಂಭ ಮಾಡುತ್ತೆ. ನಾವ್ ಇನ್ನೊಂದು ಹೆಂಗ್ ತಪ್ಪಿವಪ್ಪ ಅಂತಂದ್ರ, ಹಿಂದಿನ ತಾಯಿಗೂ ಇವತ್ತಿನ ತಾಯಿ ಮಗುವಿನ ಬೆಳೆಸುವಂತ ರೀತಿ ಒಂದ್ ಸ್ವಲ್ಪ ಬಹಳ ಭಿನ್ನ ಆಗೈತಿ. ಹಿಂದಿನ ತಾಯಿ ಹೇಳ್ತಿದ್ಲು, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ಎಳ್ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ ಅಂತೇಳಿ ಹಾಡಿ ಹೊಗಳ್ತಾ ಇದ್ಲು. ಮತ್ ಹೆಂಗ್ ಹೇಳ್ತಿದ್ಲು, ಮಗು ಅಳಾಕತ್ತಿದ್ರ ಹಠ ಮಾಡಕತ್ತಿದ್ರ ಮುದ್ದು ಮಾಡಿ ಅದನ್ನ ಹೆಂಗ್ ಬೆಳೆಸ್ತಿದ್ಲು ಅಂದ್ರ ತಾಯಿ, ನನ್ನ ಮಗು ಹತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ಮೆತ್ತನ ಎರಡು ಕೈ ಮುಟಿಗೆ ಮಾಡಿ ಕೊಟ್ಟರ ಗಪ್ಪು ಚುಪ್ಪು ತಿಂದು ಮಲಿಗಾನ ನನ್ನ ಕಂದ ಅಂತ ಹೇಳ್ಕೊಂಡು ತಾಯಿ ಹೆಮ್ಮೆ ಅಭಿಮಾನದಿಂದ ತನ್ನ ಮಗುವನ್ನ ಸಂಸ್ಕಾರದೊಂದಿಗೆ ಬೆಳೆಸ್ತಾ ಇದ್ಲು. ಆದ್ರೆ ಇವತ್ತಿನ ತಾಯಿ ಅಂದ್ರು, ನಮ್ಮ ಮಗು ಎದಕ್ ಅಳತೈತಿ, ಎದಕ್ ಹಠ ಮಾಡ್ತೈತಿ ಏನು ಗೊತ್ತಿಲ್ಲ, ಇನ್ನ 6-7 ತಿಂಗಳಾಗಿರ್ತಾವು. ಆ ಮಗು ಅಳಕತ್ತಿದ್ರ ಹಠ ಮಾಡಕತ್ತಿದ್ರ ಅದನ್ನ ಗಪ್ಪನ ಕುಂದರ್ಸೋದು ಬಹಳ ಟೆಕ್ನಿಕ್ ನಮ್ಮ ತಾಯಂದ್ರಿಗೆ ಬಹಳ ಸುಲಭವಾಗಿ ದಕ್ಕೈತಿ. ಏನ್ ಮಾಡ್ತೀವಿ ನಾವು, ಮಗು ಅಳಕತ್ತಿ ಅಂದ್ರ ಅದೇನು ಹೊಟ್ಟೆ ಹಸ್ತಿದ್ದಕ್ಕೆ ಅಳಕತ್ತೋ, ಏನು ತನಗೆ ಏನ್ ಆಸೆ ಆಗೈತಂತ ಅಳಕತ್ತೋ ಏನು ಕೇಳೋದಿಲ್ಲ. ಈ ಸುಡುಗಾಡ ಮೊಬೈಲ್ ಕೈಯಾಗ ಕೊಟ್ಟು ಬಿಡ್ತೀವಿ, ಕೊಟ್ಟುಗಳನ್ನ ಅದು ಸುಮ್ಮನೆ ಕುಂತು ಬಿಡ್ತೈತಿ, ಹೌದಲ್ರಿ?
ಅದಕ್ಕೆ ಇವತ್ತಿನ ತಾಯಂದ್ರೆ ಹೆಂಗದ ಅಂದ್ರೆ ತನ್ನ ಮಕ್ಕಳ ಬಗ್ಗೆ ಹೇಳ್ತಾರೆ, ನನ್ನ ಮಗು ಹೆಂಗೈತಂದ್ರ ಅತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ಅತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ನೆಟ್ಟಿರುವ ಆಂಡ್ರಾಯ್ಡ್ ಸಟ್ಟು ಕೊಟ್ಟರೆ ಸಾಕು ಗಪ್ಪು ಚುಪ್ಪು ಕುಂತಾನ ನನ್ನ ಕಂದ ಅಂತ ತಿಳ್ಕೊಂಡು ನಾವು ಅಭಿಮಾನ ಪಡಕತ್ತೀವಿ, ಖುಷಿ ಪಡಕತ್ತೀವಿ. ನೀವು ನೋಡ್ರಿ, ಸಾದಾ ಮೊಬೈಲ್ ಕೊಡ್ರಿ ಕೈಯಾಗ ತಗೊಂಡು ಬಿಸಾಕ್ತೈತಿ. ನೀವೇನಾರ ಆಂಡ್ರಾಯ್ಡ್ ಸೆಟ್ಟು ಆಪಲ್ ಸೆಟ್ಟು ಕೊಟ್ರೆ ಅದು ಹಂಗ ಚಾಲು ಮಾಡ್ದಲ್ಲ, ಮೊದಲು ಅದನ್ನ ಹಿಂಗ ಸರಸ್ತೈತಿ, ನೆಟ್ ಐತೆ ಇಲ್ಲ ನೋಡ್ತೈತಿ. ನೆಟ್ ಆನ್ ಮಾಡ್ಕೊಂಡ ನೆಟ್ ಇರ್ಲಿಕ್ಕಂದ್ರ ನೆಟ್ಗೆ ಇಳಕ್ ಬಿಡುದಿಲ್ಲ ಅದನ್ನ ಫೋನ್, ಹೌದಲ್ಲ? ಯಾಕೆ ಹಿಂಗ ಆಗ್ತಾ ಇದೆಪ್ಪ ಅಂತಂದ್ರ ಇವತ್ತು ನಮ್ಮ ಮಕ್ಕಳನ್ನ ಬೆಳೆಸುವಲ್ಲಿ ನಾವು ಎಲ್ಲೋ ಒಂದು ಕಡೆ ತಪ್ತಾ ಇದ್ದೀವಿ. ಬಾಲ್ಯದಲ್ಲೇ ನಮ್ಮ ಮಕ್ಕಳಿಗೆ ಇಲ್ಲ ಸಲ್ಲದ ಒಂದಿಷ್ಟು ವಿಚಾರಗಳಿಗೆ, ಕಾರ್ಯಗಳಿಗೆ ಹಸ್ತಾ ಇದ್ದೀವಿ. ಹಾಗಾಗಿ ನೆನಪಿಡಿ ಪಾಲಕರೇ, ಪೋಷಕರೇ, ಬಹಳಷ್ಟು ಜನ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ಇದೆ. ಪ್ರತಿಯೊಂದು ಮಗುವಿಗೂ ಕೂಡ ಶಿಕ್ಷಣ ಬೇಕು. ಶಿಕ್ಷಣ ಕಲಿಯುವುದು ಮಗುವಿನ ಮೂಲಭೂತ ಹಕ್ಕು. ಶಿಕ್ಷಣ ಯಾಕೆ ಬೇಕಂದ್ರ ಶಿಕ್ಷಣದಿಂದ ಜ್ಞಾನ, ಜ್ಞಾನದಿಂದ ಅನುಭವ, ಅನುಭವದಿಂದ ನಮ್ಮ ಬದುಕು ಶ್ರೀಮಂತವಾಗಲಿಕ್ಕೆ ಶಿಕ್ಷಣ ಬೇಕು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಈ ಶಿಕ್ಷಣವನ್ನ ಪಡೆದುಕೊಳ್ಳೋದ್ರ ಜೊತೆಗೆ ನಾವೆಲ್ಲರೂ ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಬದುಕನ್ನ ಕಟ್ಟಿಕೊಳ್ಬೇಕಾಗಿದೆ. ಅಂತ ಬದುಕು ಎಲ್ಲಿ ಸಿಗುತ್ತೈತಪ್ಪ ಅಂದ್ರ ಇಂಥ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಮಕ್ಕಳ ಸರ್ವತೋಮುಖವಾದಂತಹ ಜ್ಞಾನದ ವಿಕಾಸ ಎಲ್ಲಾದ್ರೂ ಆಕಿತ್ತಂದ್ರ ಅದು ನನ್ನ ಸರ್ಕಾರಿ ಶಾಲೆಯಲ್ಲಿ ಆಗ್ತೈತೆ ಅನ್ನುವಂಥದ್ದನ್ನ ನಾನು ಬಹಳ ಹೆಮ್ಮೆ, ಅಭಿಮಾನದಿಂದ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ಮಕ್ಕಳಿಗೆ ಜ್ಞಾನಕ್ಕೊಂದೇ ನಾವು ಬೆಲೆ ಕೊಡ್ತಾ ಇದ್ದೀವಿ. ಆ ಜ್ಞಾನದೊಂದಿಗೆ ಮಕ್ಕಳ ಪ್ರತಿಭೆಗೂ ಕೂಡ ಬೆಲೆ ಕೊಡೋಣ, ಮಕ್ಕಳ ಪ್ರತಿಭೆಗೂ ಕೂಡ ಬೆಲೆ ಕೊಡೋಣ. ನೀವೆಲ್ಲ ಬಾಳು ಬೆಳಗುಂದಿ ಹೆಸರು ಕೇಳಿರಲ್ಲ, ಕೇಳಿರಿ, ಜಿ ವಾಹಿನಿಯಲ್ಲಿ ಬರಕತ್ತಾನಲ್ಲ, ಕೆಲವ್ರಿಗೆ ಗೊತ್ತಾಗೋದಿಲ್ಲ. ಲಂಗ ದಾವಣ್ಯಾಗ ನೋಡ್ರಿ, ಎಷ್ಟು ಕೊಟ್ರು ಕ್ಲೂ ಕೊಟ್ರು ಸಾಕು, ಅವ ಎಷ್ಟು ಕಲ್ತಾನ, ಮೂರನೇತ್ತೆ ನಾಲ್ಕನೇತ್ತೆ ಕಲ್ತಾನ, ಎಂತ ಜ್ಞಾನ ಐತಿ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟನೇತ್ತೆ ಕಲ್ತಾರ? ಅವರು ನಾಲ್ಕನೇತ್ತೆ. ಅಂದ್ರೆ ಮಕ್ಕಳಲ್ಲಿ ಯಾವ ಜ್ಞಾನ ಐತಿ ಅನ್ನುವಂಥದ್ದನ್ನ ಗುರುತಿಸಿ ಆ ಜ್ಞಾನಕ್ಕೆ ನೀರೆರೆದು ಪೋಷಣೆ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಐತಿ. ಅಂತ ಜವಾಬ್ದಾರಿ ಇವತ್ತು ನೀವೆಲ್ಲರೂ ಕೂಡ ಇಲ್ಲಿ ಬಂದಿರಲ್ಲ, ಕೇವಲ ಇಲ್ಲಿರುವಂತ ಮಾತುಗಳನ್ನ ಕೇಳಕ್ ಕಷ್ಟ ಬಂದಿಲ್ಲ. ನಿಮ್ಮ ಮಕ್ಕಳು ಏನೇನೋ ತಮ್ಮ ಪ್ರತಿಭೆಯನ್ನ ಅನಾವರಣ ಮಾಡಲಿಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ಕೊನೆಯಲ್ಲಿ ಒಂದು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಳೆಯ ತರು ದಿನ ದಿನವೂ ಹೊಸ ತಳಿರು ತಳವಂತೆ, ತಿಳಿ ನೀರು ಚಿಲುಮೆಯಲ್ಲಿ ನಿಲದುಕ್ಕುವಂತೆ, ಎಳೆಯ ಮಕ್ಕಳಲ್ಲೂ ಅರಿವು ಮೊಳೆತು ಬೆಳೆಯುವುದು ನೋಡ, ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ, ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ ಎಂಬಂತೆ ನಮ್ಮ ಮಕ್ಕಳ ಬೆಳವಣಿಗೆಯನ್ನ ಕಣ್ತುಂಬಿಕೊಂಡು ನಾವೆಲ್ಲರೂ ಕೂಡ ಸಂತೋಷದಿಂದ ಸಂಭ್ರಮದಿಂದ ಬದುಕನ್ನ ಆಸ್ವಾದಿಸೋಣ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇಲ್ಲಿ ಕರೆಸಿ ಒಂದಿಷ್ಟು ವಿಚಾರಗಳನ್ನ ಹಂಚಿಕೊಳ್ಳಲಿಕ್ಕೆ ಅವಕಾಶ ಕೊಟ್ಟಂತ ಈ ವೇದಿಕೆಗೆ ಪರಮ ಪೂಜ್ಯರಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿರಬಾಗಿ ನಮಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲರಿಗೆ ಬಹಳಷ್ಟು ವಿಚಾರಗಳನ್ನ ಹೇಳಿದಂತ ಸಾಹಿತಿಗಳು, ಲೇಖಕರಾಗಿರ್ತಕ್ಕಂಥ.